Audio Jungle.
ನಮಸ್ಕಾರ, ಇವತ್ತು ಶಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಬೆಳ್ಳೂರು ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾದಂತಹ ಎ ಟಿ ದೇವೇಂದ್ರಪ್ಪ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೊರಟ ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಸರ್. ನಮ್ಮದು ಹುಟ್ಟೂರು ಮಾಸ್ತಿಕಟ್ಟೆ ಮತ್ತು ಯಡೂರು ಹತ್ರದಲ್ಲಿ ಉಳ್ಕಪ್ಪದ ಹತ್ರ ಅಮಗಲ್ ಅಂತೇಳಿ ನಮ್ಮದು ಹುಟ್ಟೂರು ಸರ್. ನನ್ನ ಹೆಸರು ಎ ಟಿ ದೇವೇಂದ್ರಪ್ಪ. ನನ್ನ ತಂದೆ ಹೆಸರು ತಿಮ್ಮಪ್ಪಗೌಡ ಮತ್ತು ತಾಯಿ ಹೆಸರು ಚಿನ್ನಮ್ಮ. ಅಣ್ಣ ತಮ್ಮಂದಿರು ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರು, ಮೂರು ಜನ ಅಕ್ಕ ತಂಗಿಯರು. ಅವರು ನಾ ಏಳು ಜನರಲ್ಲಿ ನಾನು ಕೊನೆಯವನು. ವಿದ್ಯಾಭ್ಯಾಸ ನಾನು ಎಸ್ ಎಸ್ ಎಲ್ ಸಿವರೆಗೂ ವಿದ್ಯಾಭ್ಯಾಸ ಮಾಡಿದ್ದೇನೆ. ಆಮೇಲೆ ಒಂದು ಹತ್ತು ವರ್ಷದ ನಂತರದಲ್ಲಿ ಮತ್ತೆ ಕರೆಸ್ಪಾಂಡೆನ್ಸ್ ಮಾಡಿಸ್ಬಿಟ್ಟು ನಾನು ಪಿ ಯು ಸಿ ಪರೀಕ್ಷೆ ತಗೊಂಡು ಪಿ ಯು ಸಿ ವಿದ್ಯಾಭ್ಯಾಸ ಮಾಡಿದ್ದೀವಿ ಸರ್.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ಕುಟುಂಬ ಸರ್, ಕುಟುಂಬ ನಮ್ಮ ಸೋದರ ಮಾವನ ಮಗಳನ್ನೇ ನಾವು ಮದುವೆ ಆಗಿರೋದು, ಶ್ರೀಕಲಾ ಅಂತೇಳಿ ನಮ್ಮ ಮನೆಯವರು. ಆಮೇಲೆ ಮಕ್ಕಳು ಎರಡು ಜನ ಗಂಡು ಮಕ್ಕಳು, ಅಜಯ್ ಮತ್ತು ಅಕ್ಷಯ್ ಅಂತೇಳಿ. ಅವರಿಬ್ಬರು B com M B A ಮಾಡಿಬಿಟ್ಟಿದ್ದಾರೆ, ಬೆಂಗಳೂರಿನಲ್ಲಿ ವರ್ಕ್ ಮಾಡ್ತಿದ್ದಾರೆ. ಮೂಲ ಕೃಷಿ ಕುಟುಂಬದಲ್ಲಿ ಬಂದಿರೋದು. ನಾವು ಮೊದಲಿಂದ ಕೃಷಿ ಮಾಡ್ಕೊಂಡು ಬಂದಿದ್ದೀವಿ
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ಯಾ ಯಾವಾಗ?
ಸರ್. ನಮಗೆ ಇಲ್ಲಿ ಈ ಇದಕ್ಕೆ ಈ ಭಾಗಕ್ಕೆ ಬಂದು ನಲವತ್ತೈದು ವರ್ಷ ಸರ್. ಸಾವಿರದ ಎಂಬತ್ತು ಎಂಬತ್ತೊಂದರಲ್ಲಿ ನಮ್ಮ ತಂದೆಯವರು ಬಂದು ಇಲ್ಲಿ ಜಮೀನು ಕೊಂಡ್ಕೊಂಡ್ರು ಸರ್. ಈ ಬೆಳ್ಳೂರು ಗ್ರಾಮ ಪಂಚಾಯತಿ ದೋಬೆಲ್ ಗ್ರಾಮದಲ್ಲಿ ಜಮೀನು ಕೊಂಡ್ಕೊಂಡ್ರು. ಅವಾಗಿಂದ ನಾವು ಕೃಷಿ ಮಾಡ್ಕೊಂಡು ಬಂದಿದ್ದು. ಇಲ್ಲಿ ಆ ಸಂದರ್ಭದಲ್ಲಿ ಮೂಲಭೂತ ಸೌಲಭ್ಯಗಳು ಭಾಳ ಕೊರತೆ ಇತ್ತು ಸರ್. ತಳಲೆ ಸೊಸೈಟಿಯಲ್ಲಿ ಇಲ್ಲಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಫುಡ್ ಗ್ರೈನ್ಸು ಎಲ್ಲ ಇತ್ತು ಸರ್. ಆ ಸಂದರ್ಭದಲ್ಲಿ ನಾನು ನೇರವಾಗಿ ತಹಸೀಲ್ದಾರ್ ಮತ್ತು ಡಿ ಸಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು, ಯಾವ ರಾಜಕೀಯ ಬೆಂಬಲ ಇಲ್ಲ, ನಾನು ಒಂದು ಹುಡುಗ, ನನಗೆ ಹೋಗಿ ಒಂದು ಇಪ್ಪತ್ತ್ಮೂರು ವರ್ಷ, ಹೋಗ್ಬಿಟ್ಟು ನಾನು ನ್ಯಾಯಬೆಲೆ ಅಂಗಡಿಯನ್ನು ಕೇಳಿದಾಗ ರೂರಲ್ಲಿ ಕೊಡೋದು ಕಷ್ಟ ಇದೆ ಅಂತ ಹೇಳಿದರು. ಅಷ್ಟೊತ್ತಿಗಾಗಲೇ ಕಾಕತಾಳೀಯವಾಗಿ ರಾಮಕೃಷ್ಣ ಹೆಗಡೆ ಅವರ ಜನತಾ ಗೌರ್ಮೆಂಟ್ ಬಂತು. ಗ್ರಾಮೀಣ ಪ್ರದೇಶದಲ್ಲಿ ನ್ಯಾಯಬೆಲೆ ಅಂಗಡಿಯನ್ನು ಕೊಡಬೇಕಂತೇಳಿ ಇದು ಮಾಡಿದಾಗ ಅವರು ಇದರಲ್ಲಿ ನ್ಯಾಯಬೆಲೆ ಅಂಗಡಿಯನ್ನು ಕೊಟ್ಟಿದ್ರು ಸರ್. ಏಳು ವರ್ಷ ನ್ಯಾಯಬೆಲೆ ಅಂಗಡಿಯನ್ನು ನಡೆಸಿದ್ದು. ಕಾರಣದಿಂದ ನಾನು ಈ ಒಂದು ಮೂಲಭೂತ ಸಮಸ್ಯೆಗಾಗಿ ನಾನು ಈ ರಾಜಕಾರಣಕ್ಕೆ ಬಂದಿರೋದು
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ?
ಹೌದು ಸರ್, ಮೊದಲಿಂದ ನಾವು ಸಮಾಜ ಸೇವೆಯನ್ನು ಮಾಡ್ಕೊಂಡು, ನಾವು ಯಾವುದೇ ಸಂದರ್ಭ ನಾವು ಜನಪ್ರತಿನಿಧಿ ಆಗದೇನೂ ಕೂಡ ನಾವು ಮೊದಲು ಕೂಡ ಜನಗಳಿಗೆ ಯಾವುದೇ ತೊಂದರೆ ಆಗಿದೆ ಅಂತ ಸಂದರ್ಭದಲ್ಲಿ ನಾವು ಅಲ್ಲಿ ಹಾಜರಾಗೋದು, ಅನೇಕ ಜನಗಳನ್ನ ಆಸ್ಪತ್ರೆಗಳಿಗೆ, ಮಣಿಪಾಲ್ಗಳಿಗೆಲ್ಲ ಕರ್ಕೊಂಡು ಹೋಗಿದ್ದೀವಿ. ಆಮೇಲೆ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದೀವಿ. ಆಮೇಲೆ ಯಾವುದೇ ಒಂದು ಒಂದು ಕರೆಂಟಿನ ವಿಚಾರದಲ್ಲಿ ತೊಂದರೆ ಆಯಿತು, ಜನಗಳನ್ನ ಒಟ್ಟು ಹಾಕ್ಬಿಟ್ಟು ಇದು ಮಾಡೋದು. ಆಮೇಲೆ ಇದು ಇಂಟರ್ನೆಟ್, ಇದು ಫೋನ್ ಸಂಪರ್ಕ ಎಲ್ಲ ಭಾಳ ತೊಂದರೆ ಇತ್ತು. ಆ ಸಂದರ್ಭದಲ್ಲಿ ನಾವು ಶಿವಮೊಗ್ಗ ಜಿ ಎಮ್ ಹತ್ರ ಎಲ್ಲ ಹೋಗ್ಬಿಟ್ಟು ನಾವು ಇದ್ರದ್ದು ನೆಟ್ವರ್ಕ್ ಬಗ್ಗೆ ಎಲ್ಲ ಪ್ರಾರಂಭ ಹೋರಾಟ ಮಾಡಿದ್ದೆ ಸರ್.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಸರ್, ನಮ್ಮ ಜೀವನದಲ್ಲಿ ನಾನು ವಿದ್ಯಾರ್ಥಿ ದಶೆಯಿಂದಲೂ ನಾನು ಒಂದು ಈ ಲಂಕೇಶ್ ಪತ್ರಿಕೆಯನ್ನು ಓದೋ ಅಂತ ಹವ್ಯಾಸ ಇಟ್ಕೊಂಡಿದ್ದು ನಾನು ಸರ್. ಅದು ನನಗೊಂದು ಪ್ರೇರಣೆ ಇತ್ತು, ಪ್ರತಿಯೊಂದನ್ನು ಸ್ವಲ್ಪ ಯಾವುದೇ ಒಂದು ಪ್ರಶ್ನೆ ಬಂದಾಗ ವಿಚಾರಣೆ ಯೋಜನೆ ಮಾಡೋದಂತ. ಆ ಇದರಲ್ಲಿ ನಾವು ಪ್ರತಿಯೊಬ್ಬರನ್ನು ಒಳ್ಳೆಯವ್ರನ್ನೆಲ್ಲ ಸಂಪರ್ಕ ಮಾಡ್ಕೊಂಡು ನಮ್ಮ ಗ್ರಾಮಸ್ಥರದ್ದೊಂದು ನಾವು ಈ ಒಂದು ಸರ್ವಿಸಿಗಾಗಿ ಗ್ರಾಮಸ್ಥರು ನಮ್ಗೆ ಎನ್ಕರೇಜ್ ಮಾಡಿದ್ರು ಸರ್, ತುಂಬ ಸಪೋರ್ಟ್ ಮಾಡಿದ್ರು. ಆ ಉದ್ದೇಶಕ್ಕಾಗಿ ನಾನು ಈ ಒಂದು ಫೀಲ್ಡಿಗೆ ಹೋದಾಗ ಅನೇಕ ಶ್ರೀಸಾಮಾನ್ಯರಿಗೆ ಸೇವೆ ಮಾಡಲಿಕ್ಕೆ ಸಾಧ್ಯತೆ ಅಂತ ಬಿಟ್ಟು ಗ್ರಾಮಸ್ಥರ ಒಂದು ಕೋರಿಕೆ ಮೇರೆಗೆ ನಾನು ಈ ಒಂದು ಫೀಲ್ಡಿಗೆ ಬಂದಿದ್ದೀನಿ ಸರ್.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಗ್ರಾಮ ಪಂಚಾಯತ್ ನಾವು ಅವಾಗ ಇದರಲ್ಲಿ ಪಂಚಾಯತಿಯಲ್ಲಿ ಸ್ಪರ್ಧೆ ಮಾಡ್ಕೊಂಡ್ರೆ ಮೊದಲಿನ ವ್ಯವಸ್ಥೆನಲ್ಲಿ ಯಾವುದೇ ಒಂದು ಇಲ್ಲಿಗೆ ಹೋದಂಥ ಪ್ರತಿನಿಧಿಗಳು ಕೆಲವರು ಅನಕ್ಷರ ಆಗಿರ್ತಿದ್ರು. ಆಮೇಲೆ ಯಾರೋ ಒಬ್ಬರು ಮೂರ್ನಾಲ್ಕು ಜನ ಮೆಂಬರ್ ಇದ್ರು ಕೂಡ ಯಾರೋ ಒಬ್ಬ ಆ ಪೂರ್ತಿ ಆಡಳಿತ ನಡೆಸ್ತಾ ಇದ್ರು, ವಿಮರ್ಶೆ ಮಾಡ್ತಿರ್ಲಿಲ್ಲ. ಯಾವುದನ್ನು ನಾವು ಕೇಳಬೇಕನ್ನೋ ಭಾವನೆನೇ ಇರ್ತಿಲ್ಲ, ಹೋಗ್ಬಿಟ್ಟು ಸುಮ್ಮನೆ ಅವರು ಮೆಂಬರ್ ಆಗಿ ಬರ್ತಿದ್ರು. ಆ ಒಂದು ಉದ್ದೇಶದಿಂದ ನಮ್ಮಲ್ಲಿಗೆ ಏನಾದ್ರು ಈ ಒಂದು ನಮ್ಮ ತೆರಿಗೆ ಹಣ ನಮ್ಗೆ ಸೌಲಭ್ಯಗಳು ಬರಬೇಕಾದ್ರೆ ಗ್ರಾಮ ಪಂಚಾಯತಿಂದ ಬರ್ತಾ ಇದೆ. ನಾವು ಅಲ್ಲಿಗೆ ಹೋದರೆ ಗ್ರಾಮದ ಅಭಿವೃದ್ಧಿ, ರಸ್ತೆ ಅಭಿವೃದ್ಧಿ, ಆಮೇಲೆ ವಿದ್ಯುತ್ ಮತ್ತು ಸಂಪರ್ಕಕ್ಕೆಲ್ಲ ನಾವು ಇದು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾವು ಆ ಉದ್ದೇಶಕ್ಕೆ ಪಂಚಾಯತಿ ಕಂಟೆಸ್ಟ್ ಮಾಡಿರ್ತಾರೆ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಜನಗಳು ಬೆಂಬಲ ಕೊಟ್ಟೆ ನಾವು ಸ್ಪರ್ಧೆ ಮಾಡೋಕ್ಕೆ ರೆಡಿ ಇದ್ದೀವಿ. ಹಾಗೆ ಅದ್ರ ಬಗ್ಗೆ ಪ್ರಯತ್ನ ಮಾಡ್ತೀವಿ ಸರ್. ಆಮೇಲೆ ಇನ್ನೂ ಹೆಚ್ಚಿನ ಇದರಲ್ಲಿ ನಾವು ತಾಲೂಕ್ ಪಂಚಾಯತಿಗೆ ಅವಕಾಶ ಸಿಕ್ಕಿದ್ರು ಕೂಡ ನಾವು ತಾಲೂಕ್ ಪಂಚಾಯತಿಗೂ ಕೂಡ ಕಂಟೆಸ್ಟ್ ಮಾಡೋಕ್ಕೆ ನಾವು ನಿರೀಕ್ಷೆ ಮಾಡಿದ್ದೀವಿ ಸರ್.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾನು ಕಾಂಗ್ರೆಸ್ ಪಕ್ಷದಿಂದ ಮಾಡ್ಕೊಂಡ್ಬಂದಿದ್ದೆ ಸರ್. ನಾವು ಮೊದಲು ನಾವು ಕಾಂಗ್ರೆಸ್ ಪಕ್ಷ ಅಂತ ನಾವು ಮೊದಲಿಂದ ಎಲ್ಲ ಒಂದು ಜಾತಿ ಜನಾಂಗ ಮತ್ತು ಎಲ್ಲ ಶ್ರೀಸಾಮಾನ್ಯನ ಏಳಿಗೆ, ಆಮೇಲೆ ಗ್ರಾಮೀಣ ಪ್ರದೇಶ ಮತ್ತು ರೈತರ ಮೂಲಭೂತ ಅವತ್ತಿನ ಹಿಂದಿನ ಎಲ್ಲ ಇದು ಇಂದಿರಾ ಗಾಂಧಿ ಕಾಲದಿಂದ ಹಿಂದಿನ ಆ ಹಿಂದಿನ ಇದರಲ್ಲಿ ನಮ್ಮ ದೇಶಕ್ಕೆ ಅನ್ನ ಇರಲಿಲ್ಲ, ರಸ್ತೆ ಇರಲಿಲ್ಲ, ಬೆಳಕಿರಲಿಲ್ಲ.
ಸರ್, ಏನ್ ಏನಿ ಕಾಂಗ್ರೆಸ್ ಪಕ್ಷ?
ಅಂಥ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಹಸಿರೀಕರಣವನ್ನು ತಂದುಬಿಟ್ಟು ಅನೇಕ ಥರದ ಮೂಲಭೂತ ಸೌಲಭ್ಯಗಳನ್ನು ತಂದುಬಿಟ್ಟು ಗ್ರಾಮೀಣ ವಸತಿ ಯೋಜನೆಗಳನ್ನು ತಂದುಬಿಟ್ಟು ಮಾಡಿದ್ದಾರೆ. ಆ ಉದ್ದೇಶಕ್ಕಾಗಿ ಎಲ್ಲರನ್ನೂ ಸಮಾನವಾಗಿ ಸೇರಿಸ್ಕೊಂಡು ಹೋಗೋಂಥ ಪಕ್ಷ ಇದೆ. ನಂಗೆ ಅವತ್ತಿನಿಂದ ಆ ಬಗ್ಗೆ ಒಂದು ಪ್ರೇರಣೆ ಆಗಿಬಿಟ್ಟು ನಾನು ಕಾಂಗ್ರೆಸ್ಸಿಂದನೇ ಇದು ಮಾಡ್ಕೊಂಡು ಬಂದಿದ್ದೀನಿ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ನಮಗೆ ಜೀವನದ ಸಂತೋಷಗಳಿಗೆ ಅಂದರೆ ಶ್ರೀಸಾಮಾನ್ಯನಿಗೆ ಈ ಸಂವಿಧಾನದ ಮೂಲಭೂತ ಉದ್ದೇಶ ಏನಂತ ಹೇಳಿದ್ರೆ ಸಾಮಾನ್ಯನ ಇದಾಗ ಒಂದು ಅನುಕೂಲಕ್ಕೆ ಬರಬೇಕಂತ ಇರುತ್ತೆ ಸರ್. ಅದು ಅವನು ಶ್ರೀಸಾಮಾನ್ಯ, ಅವನು ಒಂದು ಸಮಾಜದ ಸುಧಾರಣೆಗೆ ಮೇಲ್ ಬಂದಾಗ ನಾನು ನಿಜವಾಗ್ಲೂ ಸಂತೋಷ ಪಡ್ತೀನಿ ಸರ್.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳನ್ನು ಮಾಡ್ಕೊಂಡ್ ಬಂದಿದ್ದೀರಾ?
ನಾವು ಶಾಲಾ ಕಾಲೇಜಿನಲ್ಲಿ ಅವಾಗೆಲ್ಲ ವಿದ್ಯಾರ್ಥಿ ದಶೆಯಿಂದ ಯಾವುದೇ ಒಂದು ಸಮಸ್ಯೆಗಳಾದಾಗ ಇದಾದಾಗ ನಾವು ಅವಾಗಲೂ ಕೂಡ ಆಗಿನ ಒಂದು ಯೂನಿಯನ್ಗಳಲ್ಲೆಲ್ಲ ಸೇರ್ಕೊಂಡ್ಬಿಟ್ಟು ನಾವು ಶಾಲೆ ಇದರಲ್ಲೂ ಕೂಡ ಹೋರಾಟ ಮಾಡ್ತಿದ್ದು, ಯಾವುದೇ ವೇದಿಕೆ ಕಾರ್ಯಕ್ರಮದಲ್ಲೂ ಕೂಡ ಹೋಗ್ಬಿಟ್ಟು ಚರ್ಚಾ ಸ್ಪರ್ಧೆ ಇರ್ಬೋದು, ಯಾವುದೇ ಇದರಲ್ಲೂ ಕೂಡ ಭಾಗವಹಿಸೋಂಥ ಒಂದು ಮಾ ಇದು ಮೊದಲಿಂದ ಮೊದಲಿಂದ ಬೆಳೆಸ್ಕೊಂಡು ಬಂದಿದ್ದೀವಿ ಸರ್ ನಾವು.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ಸರ್, ನಮ್ಮ ಇದರಲ್ಲಿ ಕುಡಿಯೋ ನೀರಿನ ಸಮಸ್ಯೆ ತುಂಬ ಇತ್ತು.
ಮೊದಲನೇದಾಗಿ ರಸ್ತೆ ರಸ್ತೆಗಳು ನೀವು ನಂಬೋದಿಲ್ಲ ಸರ್, ಹಿಂದೆ ಕೋಣಂದೂರಿನಿಂದ ಇಲ್ಲಿಗೆ ಬಸ್ ಇರಲಿಲ್ಲ, ಒಂದೇ ಒಂದು ಬಸ್ ಇರೋದು, ನಡ್ಕೊಂಡು ಓಡಾಡ್ತಿದ್ರು ಆ ಸಂದರ್ಭದಲ್ಲಿ. ಆಮೇಲೆ ಹೇಗೋ ಇಲ್ಲಿವರೆಗೂ ಬಂತು, ಬಸ್ಗಳು ಬರಬೇಕಾದ್ರೂ ಸಮಸ್ಯೆಯಾಗಿ ಮಧ್ಯೆ ನಿಲ್ತಿದ್ದು. ಆಮೇಲೆ ಅಲ್ಲಿಂದ ನಮ್ದು ಮೇನ್ ಜಂಕ್ಷನ್ನಿಂದ ಮೂಲಭೂತ ಹಳ್ಳಿಗಳಿಗೆ ಹೋಗ್ಬೇಕಾದ್ರೆ ಈ ಮಳೆಗಾಲ ಟೈಮ್ನಲ್ಲಿ ಆರು ತಿಂಗಳು ಮೂರು ತಿಂಗಳ ದಿವಸದ ಎಲ್ಲ ಅಕ್ಕಿಗಳನ್ನ ಸ್ಟೋರ್ ಮಾಡ್ಕೊಳ್ಬೇಕಾಗಿತ್ತು. ಯಾವುದೇ ಎತ್ತಿನ ಗಾಡಿ ಕೂಡ ಹೋಗೋಕ್ಕಾಗ್ತಿರ್ಲಿಲ್ಲ. ಬೈಕ್ಗಳು ಸೈಕಲ್ಗಳೆಲ್ಲ ಅಲ್ಲಿ ಮೈನ್ಸ್ ಮತ್ತು ಮಳ್ಳಿಮಕ್ಕಿಯನ್ನು ನಿಲ್ಲಿಸ್ಬಿಡ್ತಿದ್ರು. ಆ ಉದ್ದೇಶಕ್ಕಾಗಿ ಆ ಸಂದರ್ಭದಿಂದ ನಾವು ಈ ಈ ರಸ್ತೆ ಸಂಪರ್ಕಕ್ಕೆ ಮತ್ತು ಅದಕ್ಕೆ ಮೂಲಭೂತ ಸೌಲಭ್ಯಕ್ಕಾಗಿ ನಾವು ಇದು ಮಾಡಿದ್ದೀವಿ. ನಮ್ಮ ಪೀರಿಯಡ್ನಲ್ಲಿ ಶೌಚಾಲಯಗಳಿಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದರು ಆ ಸಂದರ್ಭದಲ್ಲಿ. ತುಂಬ ಕಡೆಯಲ್ಲಿ ಶೌಚಾಲಯಗಳನ್ನು ನಾವು ವಾಲಂಟಿಯರಿಯಾಗಿ ನಾನೇ ಸ್ವಂತಾಗಿ ಇದು ಮಾಡಿಬಿಟ್ಟು ಮಾಡಿಸ್ಕೊಟ್ಟಿದ್ದೀವಿ ಸರ್. ನಾವು ಆಗಿನ ಅನುದಾನದಲ್ಲಿ ಕಡಿಮೆ ಇತ್ತು, ಕಡಿಮೆ ಇದ್ದು ಕೂಡ ತುಂಬ ಜನಕ್ಕೆ ಅನುದಾನ ಇದನ್ನ ಶೌಚಾಲಯ ಮಾಡಿಸ್ಕೊಟ್ಟಿದ್ದೀವಿ. ಆಮೇಲೆ ಆಗಿನ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಡವರಿಗೆ ಮನೆ ಹಂಚಿಕೆ ಆಗಿತ್ತು. ಈಗಿನ ಇದಕ್ಕಿಂತಲೂ ಆಗಿನ ಇದರಲ್ಲಿ ನನ್ನ ಎರಡು ಪೀರಿಯಡಿನ ಅವಧಿಯಲ್ಲಿ ಕನಿಷ್ಠ ಒಂದು ಐವತ್ತರಿಂದ ಐವತ್ತೈದು ಮನೆಗಳನ್ನು ಹಂಚಿಕೆ ಮಾಡಿದ್ದೀವಿ ನಾವು ಒಂದೊಂದು ಪೀರಿಯಡ್ನಲ್ಲಿ ನಾವು. ಹಾಗಾಗಿ ಸಾಮಾನ್ಯದವರಿಗೆ ಸೀರಿಯಲ್ ಆಗಿ ತುಂಬ ಜನಕ್ಕೆ ಸಾಮಾನ್ಯದವರಿಗೆ ಮನೆ ಹಂಚಿಕೆ ಮಾಡಿದ್ದೀವಿ. ಆಮೇಲೆ ವಿದ್ಯುತ್ ಬಗ್ಗೆನೂ ಹಾಗೆ ತುಂಬ ಹೋರಾಟ ಮಾಡಿದ್ವಿ. ಇಲ್ಲಿಂದ ಆಫೀಸ್ವರೆಗೂ ಹೋಗಿ ಎಲ್ಲ ಗಲಾಟೆ ಮಾಡಿಬಿಟ್ಟು ಇಲ್ಲಿ ರಸ್ತೆ ವಿದ್ಯುತ್ ಸಂಪರ್ಕನೇ ಇರಲಿಲ್ಲ. ಆ ವಿದ್ಯುತ್ ಸಂಪರ್ಕ ಆದಮೇಲೆ ಅನೇಕ ಸುಧಾರಣೆ, ಕೃಷಿಯಲ್ಲಿ ಸುಧಾರಣೆ ಬಂತು. ನಮ್ಮ ಆಮೇಲೆ ನಮ್ಮ ಪಂಚಾಯತಿ ವ್ಯವಸ್ಥೆಯಲ್ಲಿ ಎನ್ ಆರ್ ಇ ಜಿ ಕೆಲಸಕ್ಕೆ ತುಂಬ ಆದ್ಯತೆ ಇತ್ತು. ಆವಾಗ ಮೊದಲಿನ ಟರ್ಮ್ನಾಗ ಬಂದಿದೆ ಸರ್ ಅದು. ಅವಾಗ ಸ್ವಲ್ಪ ಕಾನೂನಲ್ಲೂ ತೊಡಕಿತ್ತು. ಆದರೂ ಕೂಡ ನಮ್ಮ ಪಂಚಾಯತಿ ಪೀರಿಯಡ್ನಲ್ಲಿ ಆ ಅವಧಿಯಲ್ಲಿ ಹೆಚ್ಚಿನ ಒಂದು ಇವತ್ತು ತೆಗೆದು ನೋಡಿದ್ರು ಕೂಡ ನನ್ನ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಭಾಗದಲ್ಲಿ ಎನ್ ಆರ್ ಇ ಜಿ ಕೆಲಸವನ್ನು ಮಾಡ್ತಿದ್ದು ಜಾಸ್ತಿ.
ಜಾಸ್ತಿ ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ
ರುದ್ರಭೂಮಿ ಸಮಸ್ಯೆ ಇದೆ. ರುದ್ರಭೂಮಿಗಾಗಿ ಮೀಸಲಿಟ್ಟಂತ ಇದರಲ್ಲೂ ಕೂಡ ಅನುದಾನ ಆಗಿರಲಿಲ್ಲ, ಅದನ್ನು ಮಾಡಲಿಲ್ಲ. ಆಮೇಲೆ ಚಾನಲ್ಗಳು, ನೀರಾವರಿ ಚಾನಲ್ಗಳು, ರಸ್ತೆಗಳು, ಆಮೇಲೆ ಹೊಲದ ಸಂಪರ್ಕ ರಸ್ತೆಗಳು, ಎನ್ ಆರ್ ಇ ಜನ, ಆಮೇಲೆ ಶಾಲಾವರಣ, ಹಿರಸೆನೆ ಅಂತ ಒಂದು ಶಾಲೆ ಇದೆ, ಅಲ್ಲಿಗೆ ಶಾಲಾವರಣ, ಹೆಬ್ಬಳ್ಳಿ ಶಾಲಾವರಣ ಮತ್ತು ಬುಕ್ಕೇರೆ ಶಾಲೆಯ ಶಾಲಾವರಣ, ಆ ಶಾಲಾವರಣಕ್ಕೆಲ್ಲ ಇದು ಮಾಡಿದ್ವಿ. ಆಮೇಲೆ ಮಸ್ಕನೆಯಲ್ಲಿ ಒಂದು ಇದು ಅಂಗನವಾಡಿ ಕಟ್ಟಡದ ಹತ್ರ ಒಂದು ಸಂಘದ ಮನೆ ಅಂತ ಇದೆ, ಅಲ್ಲೂ ಕೂಡ ಒಂದು ಆವರಣ ಎಲ್ಲ ಮಾಡಿಸಿ ಇದು ಮಾಡಿದ್ವಿ ಸರ್.
ಸರ್? ಇವಾಗ ಸರ್ ಇವಾಗ ಹಾಲಿ ಏನ ರೈತರ ಸಮಸ್ಯೆ ಇದೆಯಾ ಸರ್? ಏತ ನೀರಾವರಿ ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ.
ಹೌದು ಸರ್, ನಮಗೀಗ ಏನಿದೆ ಅಂತ ಹೇಳಿದ್ರೆ ರೈತನಿಗೆ ಈಗ ಸುಮಾರಷ್ಟು ಜೀವನದಲ್ಲಿ ಸುಧಾರಣೆ ಕಂಡಿದೆ. ಆದರೆ ಮೂಲಭೂತ ಸಮಸ್ಯೆ ವಿಚಾರದಲ್ಲಿ ಭಾರಿ ಆತಂಕದಲ್ಲಿದ್ದಾನೆ ನಾನು. ನಮ್ಮಲ್ಲಿ ಒಂದು ಸರಿ ಸಮಾನವಾಗಿ ನಲವತ್ತರಿಂದ ಐವತ್ತು ಪರ್ಸೆಂಟ್ನಷ್ಟೇ ಎಂಕರೇಜ್ಮೆಂಟ್ನಲ್ಲಿ ಬದುಕ್ತಾ ಇರೋಂಥ ಕುಟುಂಬ ಇದ್ದಾವೆ. ಅವ್ರಿಗೆ ಇವತ್ತಿನವರೆಗೂ ಮುಳುಗಡೆ ಆಗಿ ಬಂದವರಿಗೂ ಕೂಡ ಹಕ್ಕುಪತ್ರಗಳು ವಿತರಣೆ ಆಗಿಲ್ಲ, ಅವ್ರು ಬದುಕ್ತಾ ಇದ್ದಾರೆ. ಆದರೆ ಅವರಿಗೆ ಯಾವುದೇ ಭದ್ರತೆ ಇಲ್ಲ. ಆ ವಿಚಾರವಾಗಿ ಹೋದ ಸಾರಿನಲ್ಲಿ ನಮ್ಮ ಗೋಪಾಲಕೃಷ್ಣ ಸರ್ ಮತ್ತೆ D F S R, A C F, ranger ಎಲ್ಲ ಬಂದ್ಬಿಟ್ಟು ಇಲ್ಲಿ ಒಂದು ಸಮಸ್ಯೆ ಆಯಿತು ಅಂತ ಬಂದು ಸಭೆ ಮಾಡಿದ್ರು. ಆ ಸಭೆಯಲ್ಲೂ ಕೂಡ ನಾನು ದೊಡ್ಡ ಮಟ್ಟದಲ್ಲಿ ದೊಡ್ಡ ಧ್ವನಿನಲ್ಲೇ ಕೂಡ ಒತ್ತಾಯ ಮಾಡಿದ್ದೀನಿ, ಇಲ್ಲೆಲ್ಲ ಈ ಥರ ತೊಂದರೆ ಇದೆ, ಮೂಲಭೂತ ಸಮಸ್ಯೆಗಳ ತೊಂದರೆ ಇದೆ, ಅರಣ್ಯ ಅರಣ್ಯಾಧಿಕಾರಿಗಳು ನಮ್ಮ ಈಗಿನ ಕಾನೂನು ಈ ರೀತಿ ಇದೆ ಹಾಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಬೇಲಿಯನ್ನೆಲ್ಲ ಕಿತ್ತು ಹಾಕಂತ ಸಮಸ್ಯೆಗೆಲ್ಲ ಬಂದಾಗ ನಮಗೆ ಸಾಹೇಬ್ರ ಹತ್ರ ಎಲ್ಲ ದೂರ ಹೇಳ್ಬಿಟ್ಟು ಅವತ್ತಿನಿಂದ ಸ್ವಲ್ಪ ಸಾಧಾರಣ ರೀತಿಯಲ್ಲಿ ಇದಾಗಿದೆ. ಆದರೂ ಅದು ಸಮಸ್ಯೆ, ಮೂಲಭೂತ ಸಮಸ್ಯೆ ಬಗೆಹರಿದಿಲ್ಲ. ಮತ್ತೆ ಅವರಿಗೆ ಏನಂತ ಹೇಳಿದ್ರೆ ಇನ್ನೂ ನಮಗೆ ಈ ಇದು ಸಂಪರ್ಕ ವ್ಯವಸ್ಥೆ ಸಂಪರ್ಕ ವ್ಯವಸ್ಥೆ ಇನ್ನೂ ಸಂಪೂರ್ಣ ಆಗಿಲ್ಲ. ಆಮೇಲೆ ನೆಟ್ವರ್ಕ್ ವಿಚಾರ ನೆಟ್ವರ್ಕ್ ವಿಚಾರ ಬಿ ಎಸ್ ಎನ್ ಎಲ್ನವರು ಎಲ್ಲ ಭಾಗದಲ್ಲಿ ನಮ್ಮ ಸುತ್ತಮುತ್ತ ಇಲ್ಲಿ ನಮ್ಮ ದೋಬೈಲು, ಇಲ್ಲಿ ಪಕ್ಕದ ಗ್ರಾಮ ಅಲಸೆ, ಆಮೇಲೆ ಇದು ಅಲ್ಲಿ ಕೆರೆಗದ್ದೆ ಅಂತೇಳಿ ಹೊಸಕೊಪ್ಪ, ಒಂದು ನಾಲ್ಕೈದು ಭಾಗದಲ್ಲೆಲ್ಲ ಟವರ್ ಗೋಪುರ ಮಾಡಿ ನಿಲ್ಸಿದ್ದಾರೆ. ಒಂದು ವರ್ಷದಿಂದ ಅದಕ್ಕೆಲ್ಲ ಲೈನ್ ಸರ್ವಿಸು ಎಲ್ಲ ಮಾಡಿದ್ದಾರೆ, ಬಟ್ ಸರ್ವಿಸ್ ಕೊಟ್ಟಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಇವತ್ತಿಗೂ ನೆಟ್ವರ್ಕಿನ ಸಮಸ್ಯೆ ಬಗೆಹರಿದಿಲ್ಲ. ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದಂಥ ಮಕ್ಕಳು, ಹೆಣ್ಮಕ್ಳೆಲ್ಲ ಕಾಡಲ್ಲಿ ಹೋಗಿ ನಿಂತ್ಕೊಂಡು ಕೆಲವು ಸಾರಿಗೆ ಫೋನ್ ಮಾಡೋವಂಥದ್ದು, ಈಗೆಲ್ಲ ಆನ್ಲೈನ್ ಕ್ಲಾಸ್ ಅಂತೆ, ಇಂಟರ್ನೆಟ್ ಇದೆ, ಆಮೇಲೆ ವರ್ಕ್ ಫ್ರಮ್ ಹೋಮು ಅವೆಲ್ಲ. ಈಗ ನಾವು ನಮ್ಮ ಮನೆಯಲ್ಲೇ ಇದನ್ನ ಏನು ಒಂದು ಜಿಯೋದು ಬೂಸ್ಟ್ ಹಾಕೊಂಡಿದ್ದೀವಿ ನಾವು.
ಹೋಯ್ತು ಹೋಯ್ತು
ಬೂಸ್ಟ್ ಹಾಕೊಂಡು ಮಕ್ಕಳಿಗೆ ಕೊರೋನಾ ಸಂದರ್ಭದಲ್ಲಿ ಮನೆಗೆ ಬಂದರು, ಏನೋ ಅನುಕೂಲ ಆಗುತ್ತೆ ಅಂತ ಮಾಡಿದ್ರು, ದುಡ್ಡು ಖರ್ಚು ಮಾಡಿದ್ರು ಕೂಡ ಅನುಕೂಲ ಆಗಲಿಲ್ಲ. ಆಮೇಲೆ ಅವರು ದೇಮ್ಲಾಪುರ ಹೋಗ್ಬಿಟ್ಟು ಒಂದೂವರೆ ಎರಡು ವರ್ಷಗಳ ಕಾಲ ದೇಮ್ಲಾಪುರ ಸರ್ಕಲ್ಗೆ ಹೋಗ್ಬಿಟ್ಟು ಅವರು ವರ್ಕ್ ಕೆಲಸ ಮಾಡ್ಕೊಂಡು ಬಂದರು.
ಕೆಲಸ ಮಾಡ್ಕೊಂಡ್ ಬರ್ತಾರೆ
ಆ ಒಂದು ಇದರಲ್ಲಿ ತುಂಬಾ ತೊಂದರೆ ಆಗಿದೆ ಸರ್.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದ್ರಲ್ಲ, ಅವ್ರು ಏನ್ ಹೇಳಿಕ್ ಬಯಸ್ತೀರಾ?
ಸರ್, ಜನ ನಮಗೆ ಮತ ಹಾಕಿದ್ದಾರೆ, ನಮಗೆ ಆ ಒಂದು ಸೇವೆ ಮಾಡ್ಲಿಕ್ಕೆ ನನಗೆ ಮನ ಇಚ್ಛೆ ಇತ್ತು. ಇಚ್ಛೆ ಇದ್ದ ಮಾತ್ರಕ್ಕೆ ಆ ಅವಕಾಶಗಳು ಸಿಗೋದಿಲ್ಲ. ಜನಗಳು ಇವ್ರು ಏನೋ ಮಾಡ್ಬೋದು ಅಂತ ನನ್ನ ಮೇಲೆ ಭರವಸೆ ಇಟ್ಬಿಟ್ಟು ನಮಗೆ ಮತ ಹಾಕಿ ಗೆಲ್ಸಿದ್ದಾರೆ. ನಮ್ಮ ಹತ್ರ ದೊಡ್ಡ ಮಟ್ಟದ ನಿರೀಕ್ಷೆ ಮಾಡಿದ್ದಾರೆ. ಆ ನಿರೀಕ್ಷೆ ಮಾಡೋಕ್ಕಿಂತ ಅವ್ರು ನನಗೆ ಅವಕಾಶ ಕೊಟ್ಟಿದ್ರಲ್ಲ, ಅದಕ್ಕೆ ನಮಗೆ ತುಂಬಾ ರೀತಿಯ ನಮಗೆ ನಮ್ಮ ಗ್ರಾಮದ ಜನಕ್ಕೆ ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದ
ಅನಂತ ಅನಂತ ಧನ್ಯವಾದಗಳು ನಮ್ಮ ಗ್ರಾಮದ ಜನತೆಗೆ.
ಸರ್. ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಹಾಂ, thank you sir.